ಎಲ್ರಿಗೂ ನಮಸ್ಕಾರ ನನಗೆ ಇವತ್ತು ಭಾಳ ಖುಷಿ ಆಗ್ತಿದೆ ಯಾಕಂದ್ರೆ ಇಂಥ ಮಹಾನ್ ವ್ಯಕ್ತಿಯ ಜೊತೆ ನಾನು ದುನಿಯಾ ವಿಜಯ್ ಅವರು ಸ್ಟೇಜ್ ಶೇಜ್ ಮಾಡ್ತಿರೋದು ನಮ್ಗೆ ಭಾಳ ಖುಷಿಯಾದ ವಿಷಯ ಇದು ಎರಡನೇ ಬಾರಿ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ ಅವರು ಗೋಪಾಲಕೃಷ್ಣ ಅವರು ಆಮೇಲೆ ನಮ್ಮ ಅವರು ಹಾಗೂ ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಓದುವ ಸಮಾರಂಭದಲ್ಲಿ ಹೇಳಿದ್ದೆ ನಾನು ರಾಹುಲ್ ರಾಹುಲ್ ಗಾಂಧಿ ಅವ್ರ ದೊಡ್ಡ ಅಭಿಮಾನಿ ಅಂತ ನಾನು ಅವ್ರ ಅಭಿಮಾನಿ ಯಾಕಂದ್ರೆ ಅವ್ರ ಫಿಟ್ನೆಸ್ನ ಅಭಿಮಾನಿ ಅವ್ರ ಮನುಷ್ಯತ್ವದ ಅಭಿಮಾನಿ ಯಾಕಂದ್ರೆ ಯಾವ ಮನುಷ್ಯ ಫಿಟ್ ಆಗಿರ್ತಾನೋ ಅವನ್ ಖಂಡಿತ ದೇಶನು ಫಿಟ್ ಆಗಿ ಇಟ್ಕೊಂಡಿರ್ತಾನೆ ಹಾಗೂ ಸ್ಟ್ರಿಕ್ಟ್ ಆಗಿ ಇಟ್ಕೊಂಡಿರ್ತಾನೆ ಇಷ್ಟು ಹೇಳ್ತಾ ದಯವಿಟ್ಟು ತಮ್ಗಳ ಆಶೀರ್ವಾದ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಾನು ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಎಲ್ರಿಗೂ ನಮಸ್ಕಾರ ನನಗೆ ಇವತ್ತು ಬಹಳ ಖುಷಿ ಆಗ್ತಿದೆ ಯಾಕಂದ್ರೆ ಇಂಥ ಮಹಾನ್ ವ್ಯಕ್ತಿಯ ಜೊತೆ ನಾನು ದುನಿಯಾ ವಿಜಯ್ ಅವರು ಸ್ಟೇಜ್ ಶೇಜ್ ಮಾಡ್ತಿರೋದು ನಮ್ಗೆ ಬಹಳ ಖುಷಿಯಾದ ವಿಷಯ ಇದು ಎರಡನೇ ಬಾರಿ ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ್ ಸುರ್ಜೇವಾಲ ಅವರು ಗೋಪಾಲ್ ಕೃಷ್ಣ ಅವರು ಆಮೇಲೆ ನಮ್ಮ ಸಂಗಮೇಶ್ವರ್ ಅವರು ಹಾಗೂ ಸಾಕಷ್ಟು ಜನ ಇಲ್ಲಿ ಬಂದಿದ್ದಾರೆ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಓದುವ ಸಮಾರಂಭದಲ್ಲಿ ಹೇಳಿದ್ದೆ ನಾನು ರಾಹುಲ್ ಗಾ ರಾಹುಲ್ ಗಾಂಧಿ ಅವ್ರ ದೊಡ್ಡ ಅಭಿಮಾನಿ ಅಂತ ನಾನು ಅವ್ರ ಅಭಿಮಾನಿ ಯಾಕಂದ್ರೆ ಅವ್ರ ಫಿಟ್ನೆಸ್ನ ಅಭಿಮಾನಿ ಅವ್ರ ಮನುಷ್ಯತ್ವ ಅಭಿಮಾನಿ ಯಾಕಂದ್ರೆ ಯಾವ ಮನುಷ್ಯ ಫಿಟ್ ಆಗಿರ್ತಾನೋ ಅವನು ಖಂಡಿತ ದೇಶನೂ ಫಿಟ್ ಆಗಿ ಇಟ್ಕೊಂಡಿರ್ತಾನೆ ಹಾಗೂ ಸ್ಟ್ರಿಕ್ಟ್ ಆಗಿ ಇಟ್ಕೊಂಡಿರ್ತಾನೆ ಇಷ್ಟು ಹೇಳ್ತಾ దయవిట్టు తమగ ఆశీర్వాద కాంగ్రెస్ అభ్యర్థి మేలు ఇంత కేకొని ముగ్తినా జై హింద్ జై కన్నడకు మా